ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಹಂಪಿ ರಥೋತ್ಸವದ ಬಗ್ಗೆ ತಿಳಿಯೋಣ. ಹಂಪಿ ರಥೋತ್ಸವದ ಇತಿಹಾಸವು ಹಂಪಿಯ ವೈಭವಶಾಲಿ ಅತಿ ಪುರಾತನ ಸಂಸ್ಕೃತಿಗೆ ಹಾಗೂ ವಿಜಯನಗರ ಸಾಮ್ರಾಜ್ಯದ ಧಾರ್ಮಿಕ ಪರಂಪರೆಗೆ ಆಧಾರಿತವಾಗಿದೆ. ಇದರ ಇತಿಹಾಸವನ್ನು ತಿಳಿದುಕೊಳ್ಳಲು ನಾವು ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯದ ಕಾಲದ ಧಾರ್ಮಿಕ ಜೀವನ ಹಾಗೂ ವಿರೂಪಾಕ್ಷ ದೇವಸ್ಥಾನದ ಮಹತ್ವವನ್ನು ಗಮನಿಸಬೇಕು. ಐತಿಹಾಸಿಕ ಹಿನ್ನೆಲೆ: ವಿಜಯನಗರ ಸಾಮ್ರಾಜ್ಯ 1336ರಿಂದ 1646ರವರೆಗೆ ವಿಜಯನಗರವು ದಕ್ಷಿಣ ಭಾರತದ ಒಂದು ಅತ್ಯಂತ ಶಕ್ತಿಶಾಲಿ ಮತ್ತು ಸಂಸ್ಕೃತಿಪೂರ್ಣ ಸಾಮ್ರಾಜ್ಯವಾಗಿತ್ತು. ಹಂಪಿ ಇದರ ರಾಜಧಾನಿಯಾಗಿದ್ದು, ಶ್ರೀ ವೈಷ್ಣವ ಮತ್ತು ಶೈವ ಧರ್ಮಗಳಿಗೆ ಮಹತ್ವ ನೀಡಲಾಗುತ್ತಿತ್ತು. ವಿರೂಪಾಕ್ಷ ದೇವಾಲಯ. ಈ ದೇವಸ್ಥಾನವು ಶೈವ ಸಂಪ್ರದಾಯಕ್ಕೆ ಸೇರಿದ ದೇವಾಲಯವಾಗಿದ್ದು, ಇದರಲ್ಲಿ ಲಿಂಗರೂಪದ ವಿರೂಪಾಕ್ಷ ದೇವರಾಗಿ ಶಿವದೇವರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಇತಿಹಾಸದ ಪ್ರಕಾರ ಈ ದೇವಾಲಯವು ವಿಜಯನಗರಕ್ಕೂ ಮೊದಲು ಸಹ ಇಲ್ಲಿಯ ಜನರ ಪಾಲಿಗೆ ಪವಿತ್ರ ಕ್ಷೇತ್ರವಾಗಿತ್ತು. ರಥೋತ್ಸವದ ಉಗಮ. ರಥೋತ್ಸವದ ಆಚರಣೆ ವಿಜಯನಗರ ಕಾಲದಲ್ಲಿ ಹೆಚ್ಚು ಮಹತ್ವ ಪಡೆದಿತ್ತು. ಹರಿಹರ ಹಾಗೂ ಬುಕ್ಕರಾಯರ ರಾಜರು ದೇವಾಲಯವನ್ನು ಪುನರ್ ನಿರ್ಮಿಸಿದರು ಮತ್ತು ಈ ಮಹೋತ್ಸವವನ್ನು ಸಂಸ್ಥಾನ ಮಟ್ಟದ ಧಾರ್ಮಿಕ ಆಚರಣೆಯಾಗಿ ಬದಲಾಯಿಸಿದರು. ಭಕ್ತರು ದೇವರನ್ನು ರಥದಲ್ಲಿ ಕುಳ್ಳಿರಿಸಿ ದೇವಾಲಯದ ಸುತ್ತಾಡಿಸುವ ಮೂಲಕ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ನೀಡುತ್ತಿದ್ದರು. ಇದು ಧಾರ್ಮಿಕ ಭಕ್ತಿಯೊಂದು ಜನಜನಿತ ಸಂಸ್ಕೃತಿ ರೂಪ ತಳೆದದ್ದು. ರಥೋತ್ಸವದ ಧಾರ್ಮಿಕ ಮಹತ್ವ. ದೇವರನ್ನು ರಥದಲ್ಲಿ ಹೊರತೆಗೆಯುವುದು ದೇವರು ತಮ್ಮ ಭಕ್ತರ ಬಳಿಗೆ ತಾವು ಸ್ವತಃ ಬರುತ್ತಾರೆ ಎಂಬ ನಂಬಿಕೆಯಾದ್ದರಿಂದ ಧಾರ್ಮಿಕವಾಗಿ ಅತ್ಯಂತ ಪವಿತ್ರ ಕ್ರಿಯೆ. ಚೈತ್ರ ಮಾಸದ ಪೌರ್ಣಮಿ ದಿನ ಈ ಉತ್ಸವ ನಡೆಯುತ್ತದೆ. ಇದು ನಮ್ಮ ಚೈತನ್ಯ, ಬೆಳಕು ಮತ್ತು ಶುದ್ಧೀಕರಣದ ಸಂಕೇತವಾಗಿದೆ.
ಹಿಂದಿನ ಕಾಲದಲ್ಲಿ ಇಂದು ಸಹ ವಿಜಯನಗರ ಕಾಲದಂತೆ ಈ ರಥೋತ್ಸವ ಭಕ್ತಿಯಿಂದ ಮತ್ತು ವೈಭವದಿಂದ ಆಚರಿಸಲಾಗುತ್ತಿದೆ. ಕರ್ನಾಟಕ ಸರ್ಕಾರ ಸಹ ಈ ಉತ್ಸವದ ನಿಮಿತ್ತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಹಂಪಿ ರಥೋತ್ಸವವು ಕೇವಲ ಧಾರ್ಮಿಕ ಉತ್ಸವವಲ್ಲ, ಅದು ನಮ್ಮ ಪರಂಪರೆ, ಇತಿಹಾಸ, ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ಜೀವಂತ ಪ್ರತಿರೂಪವಾಗಿದೆ. ಹಂಪಿ ರಥೋತ್ಸವವು ಹಂಪಿಯಲ್ಲಿ ನಡೆಯುವ ಒಂದು ಪವಿತ್ರ ಹಾಗೂ ಸಾಂಸ್ಕೃತಿಕ ಮಹತ್ವದ ಉತ್ಸವವಾಗಿದೆ. ಈ ಉತ್ಸವವು ಮುಖ್ಯವಾಗಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ನಡೆಯುತ್ತದೆ. ಇದು ಹಂಪಿ ಪ್ರಸಿದ್ಧ ದೇವಾಲಯವಾಗಿದೆ ಮತ್ತು ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಪ್ರಸಿದ್ಧಿಯಲ್ಲಿದೆ. ಹಂಪಿ ರಥೋತ್ಸವದ ಮುಖ್ಯಾಂಶಗಳು: ದೇವರ ರಥೋತ್ಸವ. ಈ ಉತ್ಸವದಲ್ಲಿ ವಿರೂಪಾಕ್ಷ ದೇವರನ್ನು ರಥದಲ್ಲಿ ಕುಳ್ಳಿರಿಸಿ ಭಕ್ತರು ಅದನ್ನು ತಳ್ಳುತ್ತಾ ದೇವಸ್ಥಾನದ ಸುತ್ತಿನ ರಸ್ತೆಗಳಲ್ಲಿ ಉತ್ಸವ ಮೆರವಣಿಗೆ ನಡೆಯುತ್ತದೆ. ಇದು ಚಕ್ರರಥ ಉತ್ಸವ ಎಂದು ಕರೆಯಲ್ಪಡುತ್ತದೆ. ಕಾರ್ಯಕ್ರಮಗಳ ಸರಣಿ: ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ, ಆರತಿ, ಪೂಜೆಗಳು ಇತ್ಯಾದಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕ, ಸಂಗೀತ ಹಾಗೂ ನೃತ್ಯ ಪ್ರದರ್ಶನಗಳು ನಡೆಯುತ್ತವೆ. ಈ ಉತ್ಸವ ಚೈತ್ರ ಮಾಸದ ಪೂರ್ಣಿಮೆಯ ಸಮಯದಲ್ಲಿರುತ್ತದೆ. ಆಕರ್ಷಣೆ: ಸಾವಿರಾರು ಭಕ್ತರು ಹಾಗೂ ಪ್ರವಾಸಿಗರು ಈ ಉತ್ಸವವನ್ನು ವೀಕ್ಷಿಸಲು ಬರುತ್ತಾರೆ. ಹಂಪಿಯ ಐತಿಹಾಸಿಕ ಹಿನ್ನೆಲೆ ಮತ್ತು ಶಿಲ್ಪಕಲೆ ಈ ಉತ್ಸವಕ್ಕೆ ಇನ್ನಷ್ಟು ಭಕ್ತಿ ಹಾಗೂ ಸೌಂದರ್ಯವನ್ನು ನೀಡುತ್ತದೆ. ಎಲ್ಲರಿಗೂ ಹಂಪಿ ರಥೋತ್ಸವಕ್ಕೆ ಸುಸ್ವಾಗತ. ಧನ್ಯವಾದಗಳು.